ಬಾಗಲಕೋಟೆಯಲ್ಲಿ ಬಂಜಾರ ಸಮಾಜದ ಸಂಭ್ರಮ. ಬಂಜಾರ ಸಾಹಿತ್ಯ ಪರಿಷತ್ ನೂತನ ಘಟಕದ ಅನಾವರಣ. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕಲರವ, ನೃತ್ಯದ ಮನೋರಂಜನೆ, ಬಂಜಾರ ಬಂಧುಗಳ ಸಮ್ಮಿಲನ, ವಿವಿಧ ಕ್ಷೇತ್ರದವರಿಗೆ ಸನ್ಮಾನಗಳ ಸರಮಾಲೆ. ಇದು ಬಾಗಲಕೋಟೆಯಲ್ಲಿ ನಡೆದ ಅದ್ಧೂರಿ ಸಂಭ್ರಮ. ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ತಿನ ಬಾಗಲಕೋಟೆ ಜಿಲ್ಲಾ ನೂತನ ಘಟಕದ ಉದ್ಘಾಟನೆ ಹಾಗೂ ಪದಗ್ರಹಣ ಸಮಾರಂಭ ಇದಾಗಿತ್ತು. ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ವಾದ್ಯ ಮತ್ತು ಹಾಡುಗಳ ಮೂಲಕ ಅತಿಥಿಗಳು ಉದ್ಘಾಟಕರನ್ನ ಬಂಜಾರ ಮುಖಂಡರು ಬರಮಾಡಿಕೊಂಡ್ರು. ಬಂಜಾರ ಸಮುದಾಯದ ವಿಶೇಷ ಉಡುಗೆಯಲ್ಲಿ ಮುಖಂಡರು ಕಂಡುಬಂದ್ರು. ವೇದಿಕೆಯಲ್ಲಿ ಅತಿಥಿಗಳಿಗೆ ಸ್ಮರಣಿಕೆ ನೀಡಿ ಹಾರ ಹಾಕಿ ಸ್ವಾಗತಿಸಲಾಯಿತು. ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಗಣ್ಯರು ಕೈ ಜೋಡಿಸಿದ್ರು.
ಬಹಳ ಮುಖ್ಯವಾದಂಥ ಉದ್ದೇಶ ಏನು ಅಂದರೆ, ಇಡೀ ರಾಷ್ಟ್ರದಲ್ಲಿ ಬಂಜಾರರ ಜನಸಂಖ್ಯೆ ಸುಮಾರು 10 ಕೋಟಿ ಆಗಿದೆ. ಕರ್ನಾಟಕದಲ್ಲೇ 25 ಲಕ್ಷ ಇದೆ. ಅಂತಹ ಸಂದರ್ಭದಲ್ಲಿ ಒಂದು ಸಾಹಿತ್ಯ ಪರಿಷತ್ತು ಅಂತಕ್ಕಂಥದ್ದನ್ನು ನಾವು ಇವತ್ತು ಹುಟ್ಟು ಹಾಕಿದ್ದೀವಿ. ಎಲ್ಲೂ ಯಾವ ರಾಜ್ಯದಲ್ಲೂ ಇಂಥ ಒಂದು ಸಂಘಟನೆ ಇವತ್ತಿನವರೆಗೂ ಬಂಜಾರರಲ್ಲಿ ಅದು ಉದ್ಘಾಟನೆ ಆಗಿಲ್ಲ ಮತ್ತು ಅಸ್ತಿತ್ವಕ್ಕೆ ಬಂದಿಲ್ಲ. ಭಾಳ ಮುಖ್ಯವಾಗಿ ಸಾಹಿತ್ಯ ಪರಿಷತ್ತಿನ ಮೂಲಕವಾಗಿ ನಮ್ಮ ಬಂಜಾರ ಜನಾಂಗದ ಸಾಹಿತ್ಯ, ಸಂಸ್ಕೃತಿ, ಕಲೆ ಅವನ್ನೆಲ್ಲನೂ ನಾವು ಹೊರತರಬೇಕಾಗಿದೆ. ಅದಕ್ಕೆ ಹೊಸ ರೂಪವನ್ನು ಕೊಡಬೇಕಾಗಿದೆ.
ಸಂತ ಸೇವಾಲಾಲ್ ಮತ್ತು ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಗೈದು ನಮನ ಸಲ್ಲಿಸಿದ್ರು. ಸಾಂಪ್ರದಾಯಿಕ ನಗಾರಿ ವಾದ್ಯ ಬಾರಿಸುವ ಮೂಲಕ ಅಧಿಕೃತವಾಗಿ ಕಾರ್ಯಕ್ರಮ ಉದ್ಘಾಟಿಸಿದ್ರು. ಅತಿಥಿಗಳು ಬಂಜಾರ ಸಮಾಜದ ಮಹತ್ವದ ಬಗ್ಗೆ ಮಾತನಾಡಿದ್ರು.
ಬಂಜಾರ ಸಾಹಿತ್ಯ ಪರಿಷತ್ತು ಇದು ಒಂದು ಬಂಜಾರರ ಒಂದು ಕನಸಾಗಿತ್ತು. ಇದರ ಪ್ರಯುಕ್ತವಾಗಿ ರಾಜ್ಯ ಘಟಕವನ್ನು ಹುಬ್ಬಳ್ಳಿಯಲ್ಲಿ ಉದ್ಘಾಟನೆ ಮಾಡಿ ನಾವು ಜಿಲ್ಲಾ ಘಟಕಗಳನ್ನು ಉದ್ಘಾಟನೆ ಮಾಡುವ ದಿಶೆಯಲ್ಲಿ ಮೊಟ್ಟ ಮೊದಲನೇದಾಗಿ ವಿಜಯಪುರ ಜಿಲ್ಲೆಯನ್ನು ಬಂಜಾರ ಸಾಹಿತ್ಯ ಪರಿಷತ್ತಿನ ಘಟಕವನ್ನು ಉದ್ಘಾಟನೆ ಮಾಡಿದ ನಂತರ ಗದಗ ಬಂಜಾರ ಸಾಹಿತ್ಯ ಪರಿಷತ್ತಿನ ಘಟಕವನ್ನು ಉದ್ಘಾಟನೆ ಮಾಡಿದ್ದೇವೆ. ತದನಂತರ ಇವತ್ತಿನ ದಿವಸ ಬಾಗಲಕೋಟ್ ಜಿಲ್ಲೆಯ ಬಂಜಾರ ಸಾಹಿತ್ಯ ಪರಿಷತ್ತಿನ ಘಟಕವನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡುವುದರೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನೆಚ್ಚಿನ ಶಾಸಕರಾದಂಥ HY Meti sir ಅವರು ಸಭೆಯಲ್ಲಿ ಭಾಗವಹಿಸಿ ಜ್ಯೋತಿಬಾಯಿ ಕೃಷ್ಣ ನಾಯಕ್ ಅವರು ರಚಿಸಿರುವ ಕೋವಲೇರ ಕಡಿ ಎಂಬ ಕವನ ಸಂಕಲನವನ್ನು ಬಿಡುಗಡೆ ಮಾಡಿ ಅವರು ಲೇಖಕರಿಗೆ ಆಶೀರ್ವಾದ ಮಾಡಿದರು.
ವೇದಿಕೆಯಲ್ಲೇ ಬಂಜಾರ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಅನಾವರಣವಾಯಿತು. ಕಲಾವಿದರು ಸಂಗೀತ ವಾದ್ಯ ಮೇಳಗಳೊಂದಿಗೆ ಹಾಡು ಹಾಡಿ ಗಮನ ಸೆಳೆದ್ರು. ಹಿರಿಯ ಕಲಾವಿದರು ಭಾಗಿಯಾಗಿದ್ರು. ಬಾಗಲಕೋಟೆ ಕ್ಷೇತ್ರದ ಶಾಸಕ HY ಮೇಟಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಸಮಾಜದ ಮುಖಂಡರು ಶಾಸಕರನ್ನ ಗೌರವಿಸಿ ಬರಮಾಡಿಕೊಂಡ್ರು. ಕಲಾವಿದರಿಗೆ ಪ್ರಶಸ್ತಿ ಪತ್ರ ನೀಡಿ ಶಾಸಕರ ನೇತೃತ್ವದಲ್ಲಿ ಪ್ರೋತ್ಸಾಹಿಸಲಾಯಿತು.
ವಿಶೇಷತೆ ಏನು ಹೇಳ್ಬೇಕಂದ್ರೆ ಬಂಜಾರಲ್ಲಿ ಕಲೆ, ಸಂಸ್ಕೃತಿ, ಸಾಹಿತ್ಯ ಭಾಳಷ್ಟಿದೆ. ಇಡೀ ವಿಶ್ವದಲ್ಲೇ ನಾವು ವಿಶೇಷವಾಗಿ ಗುರುತ ಮಾಡುವವರು ಬಂಜಾರ. ನಮ್ದು ಯಾವ ರೀತಿ ವಿದೇಶ ಅಂದ್ರೆ ನಮ್ಮ ಉಡುಪು ಫಸ್ಟ್ ನಾವೆಲ್ಲ ಉಡುಪನ್ನು ಹಾಕೋತಲ್ಲ, ಆ ಬಟ್ಟೆ ಮೇಲೆ ನಮ್ಮನ್ನು ಭಾಳಷ್ಟು ಗುರುತ ಇದು ಮಾಡ್ತಾರೆ. ನಮ್ಮಲ್ಲಿ ಕಲೆ ವಿಚಿತ್ರವಾಗಿದೆ ಅಂದರೆ ಎಲ್ಲರೂ ಮಾಡೋದು ಒಂದೇ. ವಿಶ್ವದಲ್ಲಿ ಯಾವುದಾದ್ರೂ ಭಾಷೆ ಇದ್ದರೆ ಅದು ಬಂಜಾರ ಇದೆ. ನಾವು ಯಾವುದೇ ದೇಶದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳು, ತೆಲುಗು ಯಾವುದೇ ದೇಶಕ್ಕೆ ಹೋದರೂ ಅಲ್ಲಿ ಮಾತನಾಡೋದು ಒಂದೇ ಏಕೈಕ ಭಾಷೆ ನಮ್ಮದು ಬಂಜಾರ ಲಂಬಾಣಿ ಅಂತೇಳಿ. ಆ ರೀತಿ ಇರುವಂಥ ಸಮಯದಲ್ಲಿ ನಾವು ಕರ್ನಾಟಕದಲ್ಲಿ ಯಾರೂ ಭಾರತ ದೇಶದಲ್ಲಿ ಮಾಡದೇ ಇರುವಂಥ ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ತನ್ನು ಹುಬ್ಬಳ್ಳಿಯಲ್ಲಿ ಅದ್ಧೂರಿಯಾಗಿ ಎಲ್ಲ ರಾಜಕೀಯ ಮುಖಂಡರಿರ್ಬೋದು, ಪರಮ ಪೂಜ್ಯ ಶ್ರೀಗಳು, ಸುಮಾರು ಹಿರಿಯ ಸಾಹಿತಿಗಳು ಸೇರಿ ಇದು ರಾಜ್ಯದಲ್ಲಿ ಉದ್ಘಾಟನೆ ಮಾಡೇವಿ. ಈಗ ಇದು ಮೂರನೇ ಜಿಲ್ಲಾ ಪದಗ್ರಹಣ.
ಇದೇ ವೇಳೆ ಪುಸ್ತಕ ಲೋಕಾರ್ಪಣೆಗೊಂಡಿತು. ಜಿಲ್ಲಾ ಘಟಕದ ನೂತನ ಪದಾಧಿಕಾರಿಗಳಿಗೆ ಪ್ರಶಸ್ತಿ ಪತ್ರ ನೀಡಿ ಪದಗ್ರಹಣ ಮಾಡಲಾಯಿತು. ಪ್ರಮಾಣ ವಚನ ಮತ್ತು ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡಿದ್ರು.
ನಿರಂತರ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸುರಿಮಳೆಗೈಯಲಾಯಿತು. ವಿದ್ಯಾರ್ಥಿನಿಯರಿಂದ ನೃತ್ಯ ವೈಭವ ನಡೆಯಿತು. ನೀಲಾನಗರ ಬಂಜಾರ ಶಕ್ತಿಪೀಠದ ಶ್ರೀ ಕುಮಾರ ಮಹಾರಾಜರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ್ರು. ಕಾರ್ಯಕ್ರಮದ ಸಂಘಟಕರು, ಪ್ರಮುಖರು, ಗಣ್ಯರು, ಮಹಿಳೆಯರು ಸೇರಿದಂತೆ ಅನೇಕರಿಗೆ ಸನ್ಮಾನಿಸಿ ಗೌರವಿಸಿದ್ರು. ಸಂಭ್ರಮದ ಕಾರ್ಯಕ್ರಮಕ್ಕೆ ನೂರಾರು ಜನ ಬಂಜಾರ ಸಮುದಾಯದವರು ಸಾಕ್ಷಿಯಾದ್ರು. Run TV News, Bagalkot.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.